ಒಂದು ದಿನ ಒಬ್ಬ ಕುಂಟನು ರೈಲ್ವೆ ಪ್ಲಾಟ್ಫಾರ್ಮ್ ಮೇಲೆ ಆಪಲ್ ಹಣ್ಣು ಮಾರ್ತಾ ಇದ್ದ ಒಂದು ಬಂಡಿ ಮೇಲೆ. ರೈಲ್ ಬರುತ್ತೆ, ಅವಸರದಲ್ಲಿ ಇಳಿಯುವವರು ಇಳಿಯುತ್ತಾರೆ. ಯಾರೋ ಒಬ್ಬನು ನೋಡಲಾರದೆ ಆ ಬಂಡಿಗೆ ಗುದ್ದುತ್ತಾನೆ. ಅಕಸ್ಮಾತಾಗಿ ಆ ಹಣ್ಣುಗಳೆಲ್ಲ ಕೆಳಗೆ ಬಿದ್ದು ಪ್ಲಾಟ್ಫಾರ್ಮ್ ಮೇಲಿನಿಂದ ಆ ಹಣ್ಣುಗಳೆಲ್ಲ ಹಳಿ ಮೇಲೆ ಬಿದ್ದು ಹೋಗ್ತಾ ಇದ್ವು. ಇವನು ಅಂಗವಿಕಲನು ಕುಂಟನೂ ಆಗಿರುವುದರಿಂದ ಏನು ಮಾಡ್ಲಿಕ್ಕಾಗದೆ ಕೈಲಾಗದವನಾಗಿ ನಿಂತ್ಕೊಳ್ತಾನೆ. ಅವೆಲ್ಲ ಉರುಳ್ಕೊಂಡು ಹೋಗ್ತಿರುವಾಗ ಒಬ್ಬನು ಓಡೋಡಿ ಬಂದು ಉರುಳ್ಕೊಂಡು ಹೋಗುತ್ತಿರುವ ಆ ಆಪಲ್ ಹಣ್ಣುಗಳನ್ನೆಲ್ಲ ಚೆನ್ನಾಗಿ ಆರಿಸಿ ಬಂಡಿ ಮೇಲೆ ಇಟ್ಟು, ಒಂದು ಹಣ್ಣು ಕೂಡ ಹಳಿಯೊಳಗೆ ಬೀಳದಂತೆ ಪ್ರತಿಯೊಂದನ್ನು ಆರಿಸಿ ತಂದು ಬಂಡಿ ಮೇಲಿಟ್ಟ. ಹಾಗೆ ಇಟ್ಟ ನಂತರ ಇವನ ಭುಜ ತಟ್ಟಿ, ನೋಡಪ್ಪ, ಚೆನ್ನಾಗಿ ನೋಡ್ಕೋ, ಯಾಕೆಂದರೆ ಎಲ್ಲರೂ ತಮ್ಮ ತಮ್ಮ ಅವಸರದಲ್ಲಿರ್ತಾರಲ್ವೋ ಎಂದು ಹೇಳಿ ಹೋಗುತ್ತಿರುವಾಗ ಈ ಅಂಗವಿಕಲನು ಅವನಿಗೆ ನೋಡಿ, ಮಗನೇ ಅಂತ ಕರೆದನಂತೆ. ಏನು ಹೇಳಯ್ಯ, ಯೇಸು ಅಂದರೆ ನೀನೇ ಆಗಿದ್ದೀಯಾ ಎಂದು ಕೇಳಿದನಂತೆ. ಏನಂತೆ? ಯೇಸು ಅಂದರೆ ನೀನೇ ಆಗಿದೀಯಾ? ಇದೇನಯ್ಯ, ಯೇಸುವಿನೊಂದಿಗೆ ನನಗ್ಯಾಕೆ ಹೋಲಿಸಿದೆ? ನಮ್ಮ ಊರಲ್ಲಿ ನಾನು ಚಿಕ್ಕವನಾಗಿದ್ದಾಗ ಮೈಕಲ್ಲಿ ಹೇಳ್ತಾ ಇದ್ರು, ಯೇಸು ಕ್ರಿಸ್ತನು ಅಂದರೆ ಪ್ರೀತಿಯುಳ್ಳ ಆತನು, ಕ್ಷಮೆಯುಳ್ಳ ಆತನು, ದಯೆಯುಳ್ಳ ಆತನು, ನಿಸ್ಸಹಾಯ ಸ್ಥಿತಿಯಲ್ಲಿದ್ದವರನ್ನು ಸಹಾಯ ಮಾಡುವ ಆತನು ಎಂದು ಹೇಳಿದ್ದನ್ನು ಮೈಕಲ್ಲಿ ಕೇಳ್ತಿದ್ದೆ. ನಾನು ಯಾವತ್ತೂ ನೋಡಿಲ್ಲ ಆ ಯೇಸುವನ್ನು. ಆದರೆ ನೀವು ಮಾಡ್ತಿರುವ ಕೆಲಸ ನೋಡ್ತಿರುವಾಗ ನನಗೆ ಆ ಯೇಸುವೇ ಕಾಣಿಸಿದರಯ್ಯ ನಿಮ್ಮೊಳಗೆ, ಬಹುಶಃ ನೀವೇ ಯೇಸುವಾಗಿದ್ದೀರೇನೋ ಎಂಬುದಾಗಿ ಅಂದುಕೊಂಡೆ ಎಂದು ಹೇಳಿದನಂತೆ. ಆಗ ಆ ವ್ಯಕ್ತಿ ಹೇಳಿದೇನೆಂದರೆ, ನಾನಂತೂ ಯೇಸು ಅಲ್ಲ, ಆದರೆ ಯೇಸುವನ್ನು ನಂಬಿರುವಂತಹ ಆತನ ಮಗನು ನಾನು. ಅಂದರೆ ಅರ್ಥವೇನು? ಆತನ ಮಗು ನಾನು ಅಂದ. ಸಹೋದರ ಸಹೋದರಿಯರೇ, ನಮ್ಮೊಳಗೆ ಯೇಸು ಕಾಣಿಸಿಕೊಳ್ಬೇಕು. ನಮ್ಮ ಮೂಲಕ ಯೇಸುವನ್ನು ಲೋಕಕ್ಕೆ ತೋರಿಸಿಕೊಡಬೇಕು. ಉದ್ಯೋಗ ಮಾಡುವ ಸ್ಥಳದಲ್ಲಿ, ಕೆಲಸ ಮಾಡುವ ಸ್ಥಳದಲ್ಲಿ, ನಿವಾಸಿಸುವ ಸ್ಥಳದಲ್ಲಿ, ಓದುತ್ತಿರುವ ಸ್ಥಳದಲ್ಲಿ, ಸೇವೆ ಮಾಡ್ತಿರುವ ಸ್ಥಳದಲ್ಲಿ, ಸಹೋದರ ಸಹೋದರಿಯರೇ, ನಿಮ್ಮೊಳಗೆ ನನ್ನೊಳಗೆ ಯಾವ ಸ್ವರೂಪ ಕಾಣಿಸಬೇಕು ಗೊತ್ತಾ? ಕರ್ತನಾದ ಯೇಸು ಕ್ರಿಸ್ತನ ಸ್ವರೂಪವೇ ಕಾಣಿಸಿಕೊಳ್ಬೇಕು.